ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು sabbasagi vade ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿರಿ. sabbasagi vade ಮಾಡಲು ಬೇಕಾಗುವಂತಹ ಸಾಮಗ್ರಿಗಳು: ಒಂದೂವರೆ ಕಪ್ಪಷ್ಟು ಸಬ್ಬಸಗಿ ಸೊಪ್ಪು ಬೇಕಾಗ್ತೈತಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಂಚ್ಕೊಂಡು ಇಟ್ಕೋಬೇಕು. ಆಮೇಲೆ ಮುಕ್ಕಾಲು ಕಪ್ಪಷ್ಟು ಕಡಲೆಬೇಳೆಯನ್ನು ನೆನೆಸಿಟ್ಕೋಬೇಕು. ನಾಲ್ಕೈದು ಗಂಟೆ ಕಾಲ ಕಾಲ ನೆನೆಸಿಟ್ಕೋಬೇಕು. ನಾ ಇಲ್ಲೇ ನೆನೆಸಿಟ್ಕೊಂಡೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇವನ್ನ ಚಿಕ್ಕ ಚಿಕ್ಕದಾಗಿ ಹೆಂಚ್ಕೋಬೇಕು. ಆಮೇಲೆ ಒಂದಷ್ಟು ಒಂದು ಈರುಳ್ಳಿ ಈರುಳ್ಳಿನ ಚಿಕ್ಕದಾಗಿ ಹೆಂಚಿಟ್ಕೊಂಡೀನಿ. ಒಂದು ಟೇಬಲ್ ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಮಾಡ್ಕೊಂಡೀನಿ. ಹಾಫ್ ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಮತ್ತಿಲ್ಲಿ ಹಾಫ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ. ಇದನ್ನು ಅಬುಡ್ ಜಬುಡ ಜಜ್ಕೊಂಡು ಇಟ್ಕೋಬೇಕಾಕೈತಿ. ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಫ್ ಟೇಬಲ್ ಸ್ಪೂನಷ್ಟು ಅಜ್ವಾಯಿನ, ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡೇನಿ. ನೆನೆಸ್ಕೊಂಡಿರ್ತೀವಲ್ಲ ಕಡಲೆಬೇಳೆಯನ್ನು, ಇದನ್ನು ನಾವು ಮಿಕ್ಸಿಗೆ ಹಾಕಿ ತರಿ ತರಿ ಅಥವಾ ಏನು ನಮ್ಮ ಸೈಡ್ ಅಬುಡ್ ಜಬುಡ್ ಅಂತಾರಲ್ಲ ಹಂಗೆ ಮಿಕ್ಸಿ ಮಾಡ್ಕೋಬೇಕಾಕೈತಿ. ನೀರು ಹಾಕಲ್ದ ಮಿಕ್ಸಿ ಮಾಡ್ಕೋಬೇಕು ನಾವಿಲ್ಲಿ. ನೋಡಿರಿ, ಹಿಂಗೆ ತರಿ ತರಿಯಾಗಿ ರುಬ್ಕೋಬೇಕಾಗ್ತೈತಿ. ಅಬಡ ಜಬಡ ಪೇಸ್ಟ್ ಮಾಡ್ಕೊಂಡ್ರೆ ಸರಿ ಆಗಂಗಿಲ್ಲ, ತಿನ್ನೋದು ಮುಂದೆ ಬಾಯೊಳಗೆ ಸರಿ ಆಗಂಗಿಲ್ಲ, ಹಿಟ್ಟು ಹಿಟ್ಟು ಹತ್ತತಿ. ಅದಕ್ಕೆ ಹಿಂಗೆ ತರಿ ತರಿಯಾಗಿ ನಾವು ರುಬ್ಕೋಬೇಕಾಕೈತಿ. ನೋಡಿರಿ, ತರಿ ತರಿಯಾಗಿ ರುಬ್ಕೊಂಡ್ಮೇಲೆ ನಾವು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆಲ್ಲ ನಾವೇನು ಸಾಮಗ್ರಿಗಳನ್ನು ತೊಗೊಂಡಿದ್ವಿಲ್ಲ ಅವನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಕೈತಿ. ನೋಡಿರಿ, ನಾವು ಏನೇನು ಪದಾರ್ಥಗಳನ್ನೆಲ್ಲ ತೊಗೊಂಡಿದ್ವಿಲ್ಲ ಅವನ್ನ ಹಾಕೋಬೇಕಾಕೈತಿ. ಹಾಫ್ ಟೇಬಲ್ ಸ್ಪೂನಷ್ಟು ನಾನು ಉಪ್ಪನ್ನು ಹಾಕೋಕತ್ತೀನಿ. ನೀವು ನಿಮ್ಮ ರುಚಿಗೆ ತಕ್ಕಂತೆ ಹಾಕೋಬೋದು. ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕೋಕತ್ತೀನಿ. ಇದನ್ನೆಲ್ಲ ಏನು ಮಾಡಬೇಕಪ್ಪ, ಹಿಂಗೆ ನಾವು ಕೈಲಿಂದ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಒಟ್ಟು ನೀರು ಹಾಕಕ್ಕೆ ಹೋಗ್ಬೇಡ್ರಿ. ನಾವು ಸಬ್ಬಸಿಗೆಯನ್ನು ಏನು ತೊಳೆದಿರ್ತೀವಲ್ಲ ಅದು ನೀರು ಇರ್ತೈತಿ, ಮತ್ತು ಇದು ಕಡ್ಲಿಬೇಳೆಯನ್ನು ಏನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಅದು ನೀರು ಹಾಕಿರಂಗಿಲ್ಲ, ಆದ್ರೂ ನೆಂದಿರ್ತೈತಲ್ಲ, ಹೀಗಾಗಿ ನೀರು ಹಾಕಿದ್ರೆ ತೆಳ್ಳಗಾಗಿಬಿಡ್ತೈತಿ. ನೀರು ಹಾಕೋಬೇಡ್ರಿ. ನೋಡಿರಿ, ಈ ಎಲ್ಲ ಪದಾರ್ಥಗಳನ್ನು ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಮಿಕ್ಸ್ ಆದ್ಮೇಲೆ ಅಂದ್ರೆ ಮಿಕ್ಸ್ ಆದಮೇಲೆ ಹಿಂಗೆ ನೋಡಿರಿ, ಹಿಂಗೆ ಮಾಡಿದರೆ ಹಿಂಗೆ ಉಂಡೆ ಕಟ್ಟಕ್ಕೆ ಬರಬೇಕದು. ಆ ರೀತಿಯಾಗಿ ನಾವು ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ನೀರು ಹಾಕೋಬೇಡ್ರಿ. ಒಂದು ವೇಳೆ ನಿಮಗೆ ಸಬ್ಬಸಗಿ ಸೊಪ್ಪು ಹೆಚ್ಚಾದ್ರೆ ಇನ್ನೊಂದು ಸ್ವಲ್ಪ ಕಡಲೆಬೇಳೆಯನ್ನು ಮಿಕ್ಸಿ ಮಾಡಿಬಿಟ್ಟು ಹಾಕ್ಕೊಳ್ರಿ. ಆದ್ರೆ ನೀರನ್ನು ಯಾವುದೇ ಕಾರಣಕ್ಕೂ ಹಾಕೋಬೇಡ್ರಿ.
ನೋಡಿರಿ, ಕರೀಲಿಕ್ಕೆ ಒಂದು ಬಾಳ್ಗೆಯನ್ನು ಇಟ್ಕೊಂಡು ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೋಬೋದು ನೀವು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೋಬೇಕಾಕೈತಿ. ಬಿಸಿ ಅಂದ್ರೆ ಫುಲ್ ಎಣ್ಣೆ ಕಾದಿರಬೇಕು, ಇಲ್ಲಾಂದ್ರೆ ವಡೆ ಸರಿ ಬರೋಂಗಿಲ್ಲ. ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ಎಣ್ಣೆ ಬಿಸಿ ಆಗುವವರೆಗೆ ನಾವು ಏನು ಮಾಡಬೇಕಪ್ಪ, ಒಂದು ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟು ತೊಗೊಂಡು ಹಿಂಗೆ ಉಂಡೆ ಮಾಡಿ ಒಂದು ಪ್ಲೇಟ್ ಒಳಗೆ ಇಟ್ಕೋಬೇಕಾಕೈತಿ. ನೋಡಿರಿ, ಈ ರೀತಿಯಾಗಿ ಮಾಡಿ ಒಂದು ಸ್ವಲ್ಪ ಹಿಂಗೆ ಒತ್ತಬೇಕು, ಗಟ್ಟಿಯಾಗಿ ಒತ್ತಬೇಕು. ಯಾಕಂತಂದ್ರೆ ಎಣ್ಣೆ ಒಳಗೆ ಹಾಕಿದ ಮೇಲೂ ಒಡೆಯೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ನಾವು ಗಟ್ಟಿಯಾಗಿ ಒತ್ತಿದ್ರೆ ಏನಾಗಂಗಿಲ್ಲ, ಅವು ಒಡೆಯಂಗಿಲ್ಲ. ಹಿಂಗೆ ಮಾಡ್ಕೊಂಡು ಒಂದೊಂದಾಗಿ ಇಟ್ಕೋಬೇಕಾಕೈತಿ. ಈ ರೀತಿಯಾಗಿ ನೋಡಿರಿ, ಎಲ್ಲವನ್ನು ನಾವು ಸ್ವಲ್ಪ ರೌಂಡ್ ಮಾಡಿ ಕೈಯಿಂದ ಒತ್ತಿ ಈ ರೀತಿಯಾಗಿ ಇಟ್ಕೋಬೇಕಾಕೈತಿ. ನೋಡಿರಿ, ಎಣ್ಣೆ ಬಿಸಿ ಆಗೈತಿ. ಈಗ ನಾವು ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದಾಗಿ ಹಾಕಿ ಕರ್ಕೋಬೇಕಾಕೈತಿ. ನೋಡಿರಿ, ಈ ರೀತಿಯಾಗಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಉರಿಯನ್ನು ಇಟ್ಕೊಂಡು ಕರ್ಕೋಬೇಕಾಕೈತಿ. ಈಗ ನಾ ಇದಕ್ಕೊಳಗೆ ಯಾವುದೇ ಸೋಡಾವನ್ನು ಹಾಕಿಲ್ಲ, ಆದ್ರೂ ನಾವು ಎಷ್ಟು ಚಂದ ಉಬ್ಬಿ ಬಂದವು ನೋಡ್ರಿ. ಒಳಗಿಂದೆಲ್ಲ ಬೇಯುವಂಗೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೋಬೇಕಾಕೈತಿ. ನೋಡ್ರಿ, ಹಿಂಗೆ ಕೆಂಪಾಗುವಂಗೆ ವರೆಗೆ ಕರ್ಕೋಬೇಕಾಕೈತಿ. ಎಷ್ಟು ಚಂದ ಬಂದವ ನೋಡ್ರಿ ವಡೆ. ಈ ರೀತಿಯಾಗಿ ಸಬ್ಬಸಗಿ ವಡೆ ರೆಡಿ ಆಗ್ಯಾವ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕಾನ್ ಬರ್ತೈತಿ, ಅದನ್ನು ಕ್ಲಿಕ್ ಮಾಡಿರಿ. ಆಮೇಲೆ ಆಲ್ ಅಂತ ಬರ್ತೈತಲ್ಲ, ಅದನ್ನು ಕ್ಲಿಕ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನಾ ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ.